Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಲೈನಲ್ಲಿ ನೋಡಿರ್ತೀರ. ಇವತ್ತು ಮದುವೆ ಫಂಕ್ಷನ್ದೊಂದು ಹಳದಿ ಶಾಸ್ತ್ರ ಐತೆ. ಮತ್ತು ನಮ್ಮ ಫ್ಯಾಮಿಲಿಯೊಬ್ಬರು ತಿರುಪತಿಗೆ ಹೋಗ್ತಾ ಇದ್ದಾರೆ. ಅದ್ರದ್ದು ಹರಿಸೇವೆ ಅಂತ ಇಲ್ಲಿ ಫಂಕ್ಷನ್ ಮಾಡ್ತಾರೆ, ಆ ಫಂಕ್ಷನ್ ಇದೆ. ಅದಾದಮೇಲೆ ಇವತ್ತು ನನ್ನ ಹಸ್ಬೆಂಡ್ದು ಬರ್ತ್ಡೇ ಇದೆ. ಈ ಮೂರ್ದು ಒಟ್ಟಿಗೆ ಸೇರಿ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಮತ್ತು ತಡ ಮಾಡೋದಕ್ಕೆ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇದು ತಿರುಪತಿಗೆ ಹೋಗೋಕ್ಕಿಂತ ಮುಂಚೆ ಇವರು ಈ ಥರ ಎಲ್ಲ ಪೂಜೆ ಮಾಡಿ ಆಮೇಲೆ ತಿರುಪತಿಗೆ ಹೋಗೋದಂತೆ. ಈ ಥರ ಎಲ್ಲ ಶಾಸ್ತ್ರ ಎಲ್ಲ ಮಾಡಿ, ನಮ್ಮ ಕಡೆ ಏನೂ ಇಲ್ಲ ಗೊತ್ತಿಲ್ಲ, ಈ ಕಡೆ ಈ ಥರ ಎಲ್ಲ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ನೋಡಿದ್ದು, ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ. ಇವಾಗ ಗಂಗೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನೀರಿಗೆಲ್ಲ ಪೂಜೆ ಮಾಡಿ ಆಮೇಲೆ ಐದು ಜನ ಆ ಕಳಶ ಎಲ್ಲ ಹೊತ್ಕೊಂಡು ಮನೆ ಹತ್ರ ಹೋಗಬೇಕು, ಅಲ್ಲಿ ಪೂಜೆ ಮಾಡ್ತಾರೆ. ಅದಕ್ಕೆ ಇದನ್ನೆಲ್ಲ ರೆಡಿ ಮಾಡ್ಕೋತಾವ್ರೆ.
ಹಾವಿನಲ್ಲಿ ಕಚ್ಚಿಸುತ್ತ ಓದುವ ಮಠದ ಬಾಗಿಲಲ್ಲಿ ಶ್ರೀಮನ್ನಾರಾಯಣೆಂದನೇ ಬರೆಯುವನು. 10 ಜನ ಗೌಡಾಳಿಕೆ, 10 ಜನ ಸಮಯ ಕುಮಾರರು, 10 ಜನ ಆಚಾರ ಪೀಠಸ್ಥರು ಮಾಡಿಸಗಂತ ಹರಿಸೇವೆ, ಗುರುಸೇವೆ, ಪನ್ನೀರ್ ಪಾನಕ ಸೇವೆ, ಹರಿದಾಸರಿಗೆ ಅರ್ಥ ಆಗಲಪ್ಪ ಗೋವಿಂದ.
ಇವಾಗ ಕಳಶ ಎತ್ಕೊಂಡಿರೋರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರು ಬರೀಗಾಲಲ್ಲಿ ಹೋಗಂಗಿಲ್ಲ ಅಂತ ಕೆಳಗಡೆ ಪಂಚೆ ಹಾಸ್ತಿದ್ದಾರೆ, ಪಂಚೆ ಮೇಲೆ ನಡ್ಕೊಂಡು ಹೋಗಬೇಕು ಅಂತ. ಇಲ್ಲಿ ಆ ಥರ ಪದ್ಧತಿ.
ಇಲ್ಲೇ ಹಾಕ್ರಿ ಒಂದ. ಏ, ಐದು ಹಾಕ್ಬೇಕಲ್ವೇನಕ್ಕ?
ಅಲ್ಲಿ ಇನ್ನೂ ಒಟ್ಮನೆ ಹಾಕ್ಬೇಕು.
ಸುಮ್ಮನೆ ಅವರೆಲ್ಲ ಸುಮ್ಮನೆ ನೋಡು, ಸುಮ್ಮನೆ ನೋಡ.
ಯಾಕೆ ಬಿಡು.
ಏ ರವಿ, ಸೈಡಿಗೆ ಬರಲ್ಲ. ಥೂ, ಮತ್ತೆ ಒಂದು ಒಳ್ಳೆ ರೊಗಳೆ ಕಣ ನಮಗೆ ಅಷ್ಟೇ ಇಲ್ಲಿ.
ಅಲ್ಲಿ ಫಸ್ಟ್
ಇವಾಗ ಕಳಶ ಹೊತ್ಕೊಂಡಿರೋರ್ನೆಲ್ಲ ಆರತಿ ಮಾಡಿ ಒಳಗಡೆ ಕರ್ಕೊತಾ ಇದ್ದಾರೆ.
ಸಂಧ್ಯಾ ವಂದನೆ ಮಾಡಲೋಗಿ ನಾ ಸ್ವಾಮಿಯನ್ನು ಕಂಡೆ. ಬೆಳೆದೆ ಬೆಳೆದೆ ಗಗನಕ್ಕೆ ಕಪಿನಾಯಕನಾದೆ. ವಾಲಿಯನ್ನು ಕೊಲ್ಲಿಸಿದೆ ರಾಮ ಬಾಣದಿ. ಅಂಗದವನಿಗೆ ಕೊಡಿಸಿದೆ, ಕಂಠೀರವನಿಗೆ ಕೊಡಿಸಿದೆ. ಚಂದ್ರಮಿಂಚುವಿನ ಗಂಡ ಕುಂಭಕರ್ಣನಿಗೆ ಏರಿ. ಆಂಜನಾ ದೇವಿಯ ಪಾತ್ರ ಜನಿಸಿ. ಬೂದಿ ಮುಚ್ಚಿದ ಕೆಂಡ ಭೂಲೋಕಕ್ಕೆ ಉದ್ದಂಡ. ನೀವು ಹೊಳೆಯುತ್ತಿರಲು 10 ಜನ ಗೌಡಾಳಿಕೆ, 10 ಜನ.
ಅಷ್ಟರಲ್ಲಿ ಊಟ ರೆಡಿಯಾಗಿತ್ತು, ಭರ್ಜರಿಯಾಗಿ ಊಟ ಮಾಡ್ದು. ಇವಾಗ ಹುಡುಗನಿಗೆ ಹಲ್ದಿ ಶಾಸ್ತ್ರ ಮಾಡೋ ಕಡೆ ಬಂದು ಹುಡುಗನ್ನ ಕೂರಿಸ್ಬಿಟ್ಟು ಹಲ್ದಿ ಶಾಸ್ತ್ರ ಮಾಡ್ತಾ ಇದ್ದಾರೆ ಎಲ್ಲ ಒಬ್ಬೊಬ್ಬರಾಗಿ.
ಸುಮ್ಮನೆ ಕೂಚು ಅಲ್ಲಿ.
ನಮ್ಮ ಬೊಬ್ಬು ನೋಡಿ ಹೆಂಗ್ ನೋಡ್ತಾವಳೆ ಅಂತ ಶಾಸ್ತ್ರ ಎಲ್ಲ. ಇವಾಗ ನನ್ನ ಗಂಡ ಶಾಸ್ತ್ರ ಮಾಡ್ತವ್ರೆ. ನಂತರ ನನ್ನ ಗಂಡಂಗೆ ಏನೂ ಶಾಸ್ತ್ರ ಮಾಡೋಕ್ಕೆ ಬರಲ್ಲ. ಅದಕ್ಕೆ ನಮ್ಮ ಭಾವನ ಹತ್ರ ಹೇಳಿಸ್ಕೊಂಡು ಮಾಡ್ತಾರೆ ಒಂದೊಂದಾಗಿ.
ಭಾವನೆ ಹೇಳ್ಕೊಡ್ತೈತೆ.
ಈ ಕಡೆ ಬಾ ಮನೆ ಒಂದ್ ಸ್ವಲ್ಪ. ಇಲ್ಲ, ಅಲ್ಲಿ ಹಿಂದೆ ನಿಂತ್ಕೊಂಡ್ಬಿಡ. ಅಲ್ಲಿ ఎవರ ಅಜ್ಜಿ ಕೊಡು ಎಲೆ ಅಡಿಕೆ. ಜೋಬ್ಲಿ ಇಕ್ಕೋ, ಆಮೇಲೆ ಕೊಡುವಂತಿಲ್ಲ. ಕುಡಿ.
ಎಲ್ಲ ಆಚೆ ವೇಟ್ ಮಾಡ್ತಾ ಇದ್ದೀವಿ ಅವ್ರು ಬರಲಿ ಅಂತ. ಇವಾಗ ಅವ್ರ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಿದ್ದೀವಿ, ಆದರೆ ಇವೆಂಟ್ ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದು, ಎಲ್ಲ ಕೇಕ್ ಎಲ್ಲ ಇಡ್ತಾ ಇದ್ದೋ. ನಮ್ಮಪ್ಪ ಅಳಿಯ ಅಂತ ಬರ್ಸ್ಬಿಟ್ಟವ್ರೆ ಕೇಕ್ ಮೇಲೆ. ಇವಾಗ ಒಳಗಡೆ ಕರ್ಕೊಂಡು ಬರ್ತಾ ಇದ್ದೀನಿ. ನಮ್ಮಪ್ಪ ಅಮ್ಮ ಬರೋದು ಗೊತ್ತಿರಲಿಲ್ಲ ಅವ್ರಿಗೆ, ಅದು ಫುಲ್ ಶಾಕು. ಬಂದು ಫುಲ್ ಸರ್ಪ್ರೈಸ್ ಕೊಟ್ಬಿಟ್ಟವ್ರೆ. ನಮ್ಮಪ್ಪ ಅಮ್ಮನೂ ಮೈಸೂರಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ನಮ್ಮ ದೊಡ್ಡಮ್ಮನ ಕರ್ಕೊಂಡು ಅಲ್ಲಿಂದ ಬಂದರು. ಅವ್ರು ಬರೋದೇ ಸ್ವಲ್ಪ ಲೇಟ್ ಆಗಿರೋದ್ರಿಂದ 8:30ಗೆ ಬಂದರು ಅವರು. ಅದಕ್ಕೆ ನಾವು ಲೇಟಾಗಿ ಹೋಗಿ ಸೆಲೆಬ್ರೇಷನ್ ಮಾಡಿದ್ವು. ನಾವು ಕೊಟ್ಟಿದ್ದು 4 ಗಂಟೆಗೆ, ಬಟ್ ಅವ್ರು ಬಂದಿದ್ದು 8 ಗಂಟೆ ಆದ್ರಿಂದ 9 ಗಂಟೆಗೆ ನಾವು ಹೋಗಿ ಸೆಲೆಬ್ರೇಷನ್ ಮಾಡಿದ್ವು. ಇವಾಗ ನಮ್ಮಪ್ಪ ಕೇಕ್ ತಿನ್ನಿಸ್ತಾವ್ರೆ. ಫುಲ್ಲು ಲವ್ವು ನಮ್ಮಪ್ಪಂಗೆ ಅಳಿಯನ ಮೇಲೆ.
ಅದಕ್ಕೆ ಫುಲ್ ಸ್ಮೈಲ್ ಕೊಡ್ತಾ.
ಟಿಶ್ಯೂ ಐತೆ ಇಲ್ಲ?
ನಮ್ಮ ದೊಡ್ಡಮ್ಮ ಅಂತೂ ಫುಲ್ ನಾಚ್ಕೋತಾಯಿತ್ತು ವೀಡಿಯೋ ಬರೋಕ್ಕೆ. ಇವಾಗ ಎಲ್ಲರೂ ಹೋಟೆಲಿಗೆ ಬಂದು ಊಟ ಮಾಡೋಣ ಅಂತ ನಾನು, ನಮ್ಮಪ್ಪ, ನನ್ನ ಗಂಡ ಈ ಕಡೆ ಕೂತ್ಕೊಂಡಿದ್ದೀವಿ. ನಮ್ಮಕ್ಕ, ನಮ್ಮಮ್ಮ, ದೊಡ್ಡಮ್ಮ ಆ ಕಡೆ ಕೂತ್ಕೊಂಡವ್ರೆ. ತಡೀರಿ ತೋರಿಸ್ತೀನಿ ನೋಡಿ ಹೆಂಗೆ ಕೂತವ್ರೆ ಅಂತ ಮಾತಾಡ್ಕೊಂಡು. ನಾವು ಪಾಯಸ ಮತ್ತು ಬಿರಿಯಾನಿ ಆರ್ಡರ್ ಮಾಡಿದ್ದು, ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ.
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, be watching. Love you all. Bye.